ಎಲ್ಲರಿಗೂ ನಮಸ್ಕಾರ, ನಾನು ಮೈಸೂರಿನ ನಿಶಾಂತನ್. ಇಂದು ನಾನು Nishanth Vedic YouTube channel ಋಗ್ವೇದ ಕೇಶಿ ಸೂಕ್ತವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೇಳಿ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ. ಈ ಋಗ್ವೇದ ಕೇಶಿ ಸೂಕ್ತ ಋಗ್ವೇದದ ಒಂದು ಸೂಕ್ತವಾಗಿದ್ದು ಮುಖ್ಯವಾಗಿ ಕೂದಲು ಮತ್ತು ತಲೆಗೆ ಸಂಬಂಧಿಸಿದ ದೋಷಗಳನ್ನು ನಿವಾರಿಸಲು, ಕೂದಲಿನ ಆರೋಗ್ಯವನ್ನು ಸುಧಾರಿಸಲು ಮತ್ತು ಅದರ ಸೌಂದರ್ಯವನ್ನು ಹೆಚ್ಚಿಸಲು ಸಹಾಯಕವಾಗುತ್ತದೆ. ಇದು ಕೂದಲಿನ ಕಾಂತಿಯನ್ನು ಹೆಚ್ಚಿಸುವ ಮತ್ತು ಕೂದಲು ಆರೋಗ್ಯಕರವಾಗಿ ಬೆಳೆಯುವಂತೆ ಮಾಡುವ ಶಕ್ತಿಯನ್ನು ಈ ಸೂಕ್ತ ಹೊಂದಿದೆ ಎಂದು ನಂಬಲಾಗಿದೆ. ಇದನ್ನು ಎಲ್ಲಿ ಬಳಸ್ತಾರೆ ಅಂತ ನೋಡೋದಾದ್ರೆ, ದೋಷಗಳ ನಿವಾರಣೆ, ಕೂದಲಿನ ದೋಷಗಳ ನಿವಾರಣೆ. ಈ ಸೂಕ್ತವನ್ನು, ಕೇಶಿ ಸೂಕ್ತವನ್ನು ಪಠಿಸುವುದರಿಂದ ಕೂದಲಿನ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ಉದಾಹರಣೆ ತಲೆ ಕೂದಲು ಉದುರುವುದು, ಒಣ ಕೂದಲು ಮುಂತಾದ ದೋಷಗಳನ್ನು ನಿವಾರಿಸಲು ಇದನ್ನು ಬಳಸಬಹುದು. ಕೂದಲಿನ ಸೌಂದರ್ಯ ಮತ್ತು ಕಾಂತಿ ಹೆಚ್ಚಳ. ಕೇಶಿ ಸೂಕ್ತ ಕೂದಲಿಗೆ ಕಾಂತಿಯನ್ನು ನೀಡುತ್ತದೆ ಮತ್ತು ಅದು ಆರೋಗ್ಯವಾಗಿ ಬೆಳೆಯುವಂತೆ ಮಾಡುತ್ತದೆ. ಕೂದಲು ದಟ್ಟವಾಗಿ ಬೆಳೆಯಲು ಮತ್ತು ಅದರ ಮೂಲವನ್ನು ಬಲಪಡಿಸಲು ಈ ಸೂಕ್ತ ಸಹಾಯಕವಾಗಿದೆ. ಮಾನಸಿಕ ಶಾಂತಿ, ಆರೋಗ್ಯ. ಈ ಸೂಕ್ತವನ್ನು ಪಠಿಸುವುದರಿಂದ ನಮಗೆ ಮಾನಸಿಕ ಶಾಂತಿ, ಸಂಯಮ ದೊರೆಯುತ್ತದೆ ಮತ್ತು ಕಾಂತಿಯುತವಾದ ಕೂದಲು ಪಡೆಯಲು ನಮಗೆ ಸಹಾಯ ಮಾಡುತ್ತದೆ. ಇದನ್ನು ಪಠಿಸುವ ವಿಧಾನ ಹೇಗೆ ಅಂದರೆ, ಯಾವುದೇ ಸೂಕ್ತದಂತೆ ಈ ಕೇಶಿ ಸೂಕ್ತವನ್ನು ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಪಠಿಸುವುದು ಮುಖ್ಯ. ಸೂಕ್ತದ ನಿರ್ದಿಷ್ಟ ಮಂತ್ರಗಳನ್ನು ಸರಿಯಾಗಿ ಉಚ್ಚರಿಸಿ ಪಠಿಸಬೇಕು. ಕೂದಲಿನ ಸಮಸ್ಯೆಗಳನ್ನು ನಿವಾರಿಸಲು, ಕೂದಲಿನ ಸೌಂದರ್ಯವನ್ನು ಹೆಚ್ಚಿಸಲು ಇದು ಒಂದು ಧ್ಯಾನ ವಿಧಾನದಂತೆ ಕಾರ್ಯನಿರ್ವಹಿಸುತ್ತದೆ. ಕೇಶಿ ಸೂಕ್ತವನ್ನು ಪಠಿಸುವಾಗ ಓಂ ಕೇಶ್ಯ ಅಗ್ನಿಂ ಎಂದು ಪ್ರಾರಂಭಿಸಿ, ಕೇಶ್ಯ ಅಗ್ನಿಂ ಎಂದು ಪ್ರಾರಂಭಿಸಿ ನಂತರ ಪಠಿಸಬೇಕು. ಇದು ಪೂಜಾ ವಿಧಾನದ ಭಾಗವಾಗಿ ಉಚ್ಚಾರಣೆ ಮತ್ತು ಶ್ರದ್ಧೆಯಿಂದ ಪಠಿಸಬೇಕು. ಇದರ ಪ್ರಯೋಜನ ಮಾಡೋದಾದರೆ, ಕೇಶಿ ಸೂಕ್ತ ಹಿಂದೆ ಹೇಳಿದ ಕೂದಲು ಮತ್ತು ತಲೆಗೆ ಸಂಬಂಧಿಸಿದ ದೋಷಗಳನ್ನು ನಿವಾರಿಸುತ್ತದೆ. ಈ ಸೂಕ್ತವನ್ನು ಪಠಿಸುವ ಮೂಲಕ ಕೂದಲು ಉದುರುವುದು, ತಲೆಗೆ ಸಂಬಂಧಿಸಿದ ಇತರ ಸಮಸ್ಯೆಗಳು ಕಡಿಮೆಯಾಗುತ್ತದೆ. ಜೊತೆಗೆ ಭಾವನಾತ್ಮಕ ಶಾಂತಿ ಉಂಟಾಗಲು ಸಹಾಯ ಮಾಡುತ್ತದೆ. ಈ ಸೂಕ್ತವನ್ನು ನಿಯಮಿತವಾಗಿ ಪಠಿಸುವುದರಿಂದ ದೈಹಿಕವಾಗಿ, ಮಾನಸಿಕವಾಗಿ ಸಕ್ರಿಯರಾಗುವುದರ ಜೊತೆಗೆ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಶಿವನಿಗೆ ಅಥವಾ ತಾನು ನಂಬುವ ದೈವಕ್ಕೆ ಹೆಚ್ಚು ಹತ್ತಿರವಾಗಲು, ಆಧ್ಯಾತ್ಮಿಕ ಮಾರ್ಗದಲ್ಲಿ ಬೆಂಬಲ ಪಡೆಯಲು ಈ ಮಂತ್ರ ಪಠಣೆ ಸಹಾಯ ಮಾಡುತ್ತದೆ. ಈ ಸೂಕ್ತ ಮುಖ್ಯವಾಗಿ ಕೂದಲಿನ ಆರೋಗ್ಯ, ಶರೀರಕ್ಕೆ ಸಂಬಂಧಿಸಿದ ದೋಷಗಳನ್ನು ಹೋಗಲಾಡಿಸಲು ಪಠಿಸಲಾಗುತ್ತದೆ. ತಲೆಹೊಟ್ಟು, ಇತರ ದೋಷಗಳು ನಿವಾರಣೆಯಾಗುತ್ತದೆ. ಋಗ್ವೇದದಲ್ಲಿ ಉಲ್ಲೇಖಿತವಾಗಿರುವ ಸೂಕ್ತವು ಪುರಾತನ ಕಾಲದಿಂದ ಈ ಸೂಕ್ತವನ್ನು ಬಳಸುತ್ತಾ ಬಂದಿದ್ದಾರೆ. ಈ ಸೂಕ್ತ ಪಠಿಸುವುದರಿಂದ ಕೂದಲಿನ ಆರೋಗ್ಯ ಜೊತೆಗೆ ಕೂದಲು ಉದುರುವಿಕೆ ಕಡಿಮೆಯಾಗುತ್ತದೆ.
ಇದಿಷ್ಟು ಕೇಶಿ ಸೂಕ್ತದ ಕೆಲವೊಂದು ಮಾಹಿತಿಗಳು. ನಾನೀಗ ಕೇಶಿ ಸೂಕ್ತವನ್ನು ಹೇಳೋಕ್ಕೆ ಪ್ರಾರಂಭ ಮಾಡ್ತೀನಿ. ಅದಕ್ಕೂ ಮುಂಚೆ ಗಣಪತಿಯನ್ನು, ಗುರುಗಳನ್ನು ಧ್ಯಾನ ಮಾಡಿಕೊಂಡ ನಂತರ ಪಠಣೆಯನ್ನು ಮಾಡೋಕ್ಕೆ ಪ್ರಾರ್ಥನೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಓಂ ಗಣಾನಾಂತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೀದಸಾದನಂ. ಓಂ ಶ್ರೀ ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಬರ್ವಾಜಿನೀವತಿ ಧೀನಾಮವಿತ್ರ್ಯವತು ವಾಗ್ದೇವಿ ನಮಃ. ಅಜ್ಞಾನಾಂ ಜಾಹ್ನವೀ ತೀರ್ಥಂ ವಿದ್ಯಾತೀರ್ಥಂ ವಿವೇಕಿನಂ ಸರ್ವೇಷಾಂ ಸುಖದಂ ತೀರ್ಥಂ ಭಾರತೀ ತೀರ್ಥಮಾಶ್ರಯೇತ್. ವಿದ್ಯಾವಿನಯ ಸಂಪನ್ನಂ ವೀತಿರಾಜಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀ. ಓಂ ಶ್ರೀ ಗುರುಭ್ಯೋ ನಮಃ. ಈಗ ನಾನು ಕೇಶಿ ಸೂಕ್ತವನ್ನು ಹೇಳೋಕ್ಕೆ ಪ್ರಾರಂಭ ಮಾಡ್ತೀನಿ. ಎಲ್ಲರೂ ಕೇಳಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ. ಓಂ ಕೇಶ್ಯಾ ಅಗ್ನಿಂ ಕೇಶೀ ವಿಷಂ ಕೇಶೀ ಬಿಭರ್ತಿ ರೋದಸಿ ಕೇಶೀ ವಿಶ್ವಂ ಸ್ವರ್ದೃಶೇ ಕೇಶೀದಂ ಜ್ಯೋತಿರುಚ್ಯತೆ. ಮುನಯೋ ವಾತರಶನ ಪಿಶಂಗಾ ವಸತೆ ಮನಾ ವಾತಸ್ಯಾನುದ್ರಾಜೀಯಂತಿ ಯದ್ದೇವಾಸೋ ಅವಿಕ್ಷಿತ ಉನ್ಮದಿತ ಮೌನೇನ ವಾತಾಂ ಆತಸ್ತಿಮಾ ವಯಂ ಶರೀರೇ ತಸ್ಮಾಕಂ ಯೂಯಂ ವರ್ತಾಸೋ ಅಭಿಪಶ್ಯತ. ಅಂತರಿಕ್ಷೇಣ ಪಶ್ಯತಿ ವಿಶ್ವಾ ರೂಪಾವಚಾಕಶತ್ ಮುನಿರ್ದೇವಸ್ಯ ದೇವಸ ಸೌಕೃತ್ಯಾಯ ಸಕಾಹಿತಃ. ವಾತಸ್ಯಾಶೋ ವಾಯೋ ಸಕಾತೋ ದೇವೇಶಿತೋ ಮುನಿಃ ಉಭಯೌ ಸಮುದ್ರಾವಾಕ್ಷೇತಿ ಯಶ್ಚ ಪೂರ್ವ ಉತ ಪರಃ. ಅಪ್ಸರಸಾಂ ಗಂಧರ್ವಾಣಾಂ ಮೃಗಾಣಾಂ ಚರಣೇ ಚರನ್ ಕೇಶೀಕೇತಸ್ಯ ವಿದ್ವಾಂಸಕಾ ಸ್ವಾದುರ್ಮದಿन्तಮಃ. ವಾಯುರಸ್ಮಾ ಉಪಾಮಂತತ್ಪಿನಷ್ಟಿ ಸ್ಮ ಕುಲನ್ನಮ ಕೇಶೀವಶಸ್ಯ ಪಾತ್ರೇಣ ಯದ್ರುದ್ರೇಣ ಪಿಬತ್ಸಃ. ಓಂ ಶಾಂತಿ ಶಾಂತಿ ಶಾಂತಿ.